ಹಾಯ್ ಫ್ರೆಂಡ್ಸ್, Masth Magaa.comಗೆ ಸ್ವಾಗತ. ನಾನು Amar Prasad. ಚಿನ್ನದಲ್ಲಿ ಎಷ್ಟು ವಿಧ ಇದೆ, ಟೈಪ್ಸ್ ಎಷ್ಟಿದೆ? KDM ಚಿನ್ನ, Hallmark ಚಿನ್ನ, 24 ಕ್ಯಾರೆಟ್ ಗೋಲ್ಡ್, 18 ಕ್ಯಾರೆಟ್ ಗೋಲ್ಡ್, 9 ಕ್ಯಾರೆಟ್ ಗೋಲ್ಡ್, ಏನಿವೆಲ್ಲ? ಇವುಗಳಲ್ಲಿ ಡಿಫರೆನ್ಸ್ ಇದೆಯಾ? ರೇಟಲ್ಲಿ ವ್ಯತ್ಯಾಸ ಇದೆಯಾ? ಚಿನ್ನಕ್ಕೆ ಏನೇನೆಲ್ಲ ಮಿಕ್ಸ್ ಮಾಡ್ತಾರೆ? ಚಿನ್ನದಲ್ಲಿ ಅಸಲಿ ಚಿನ್ನ ಯಾವುದು, ಮಿಕ್ಸ್ ಚಿನ್ನ ಯಾವುದು? ಚಿನ್ನವನ್ನು ಎಲ್ಲರೂ ಕೂಡ ತಗೊಳ್ಳೋಕೆ ಬಯಸ್ತಾರೆ, ಎಲ್ರಿಗೂ ಚಿನ್ನ ಬೇಕು.
ಚಿನ್ನು ಅಂತಾರೆ.
ಆದರೆ ಚಿನ್ನದಲ್ಲಿ ಇಷ್ಟೊಂದು ಒಳ ವಿಚಾರ ಇದೆ ಅಂತ ತುಂಬ ಜನಕ್ಕೆ ಮಾಹಿತಿ ಇರೋದಿಲ್ಲ. ಹಾಗಾಗಿ ಅದರ ಬಗ್ಗೆ ಕಂಪ್ಲೀಟ್ ಚಿತ್ರಣವನ್ನು ಕೊಡೋಕೆ ಈ ವರದಿಯನ್ನು ಮಾಡ್ತಾ ಇದ್ದೀವಿ. ಕಡೆ ತನಕ ಮಿಸ್ ಮಾಡದೆ ನೋಡಿ ಸ್ನೇಹಿತರೆ. ಚಿನ್ನ ಬಹುಶಃ ಇದೊಂದು ವಸ್ತುವಿನ ಮೇಲೆ ಮನುಷ್ಯರಿಗೆ ಇರೋ ಮೋಹ, ಅದರಲ್ಲೂ ನಮ್ಮ ಭಾರತೀಯರಿಗಿರೋ ವ್ಯಾಮೋಹ ಪದಗಳಲ್ಲಿ ಹೇಳೋಕ್ಕಾಗಲ್ಲ. ನಾಗರಿಕತೆಗಳ ಕಾಲದಿಂದಲೂ ಚಿನ್ನಕ್ಕಾಗಿ ಹೊಡೆದಾಟ, ಬಡಿದಾಟ, ದರೋಡೆ, ಯುದ್ಧ ಎಲ್ಲ ಆಗಿದೆ. ಎಷ್ಟಾದ್ರೂ ಇವತ್ತಿಗೂ ಅದರ ಮೌಲ್ಯ ಕಮ್ಮಿಯಾಗಿಲ್ಲ. ದೇಶದ ಸಂಪತ್ತು ಅಳೆಯೋದ್ರಿಂದ ಹಿಡಿದು ಮದುವೆ, ನಾಮಕರಣದಂತಹ ಕಾರ್ಯಕ್ರಮಗಳ ತನಕ ಎಲ್ಲ ಕಡೆ ಚಿನ್ನಕ್ಕೆ ಮಹತ್ವ ಇದೆ. ಚಿನ್ನವನ್ನು ಸಂಪತ್ತಿನ ಸಂಕೇತ ಅಂತ ಗುರುತಿಸ್ತಾರೆ, ಪವಿತ್ರ ಅಂತಾರೆ, ಐಶ್ವರ್ಯ ಅಂತಾರೆ. ಒಂದೊಂದು ಆಚರಣೆಗಳಲ್ಲಿ ಒಂದೊಂದು ನಂಬಿಕೆ ಇದೆ. ಏನು ಒಂದೇ ಒಂದು ತುಂಡು ಚಿನ್ನ ಕೊಳ್ಳೋಕೆ ಒಂದಿಡೀ ಜೀವನವನ್ನು ಸವೆಸಿರೋ ಉದಾಹರಣೆ ಕೂಡ ನಿಮಗೆ ಸಿಗ್ತಾರೆ. ಸೊ ಅಂತಹ ಚಿನ್ನದ ಬಗ್ಗೆ ನಾವಿವತ್ತು ತಿಳ್ಕೊಳ್ಳೋಣ. ಬೆಳ್ಳಗಿರೋದೆಲ್ಲ ಹಾಲಲ್ಲ ಅಂತ ಯಾವ ಥರ ಗಾದೆ ಇದೆಯೋ ಅದೇ ಥರ ಹಳದಿ ಕಲರ್ ಇರೋದೆಲ್ಲ ಪ್ಯೂರ್ ಚಿನ್ನ ಅಲ್ಲ ಅನ್ನೋದನ್ನು ತಿಳ್ಕೊಬೇಕು ನಾವು. ಯಾಕಂದರೆ ಚಿನ್ನದಲ್ಲಿ Hallmark ಚಿನ್ನ, KDM ಚಿನ್ನ ಅಂತ ಯಾವ ಥರ ಇದೆಯೋ ಅವುಗಳಲ್ಲಿ ದೊಡ್ಡ ಮಟ್ಟದ ವ್ಯತ್ಯಾಸ ಕೂಡ ಇದೆ. ಮೊದಲಿಗೆ ನಾವು Hallmark ಚಿನ್ನದ ಬಗ್ಗೆ ಈಗ ತಿಳ್ಕೊಳ್ಳೋಣ. Hallmark ಚಿನ್ನ ಅಂದ್ರೇನು ಸ್ನೇಹಿತರೆ? ಈ Hallmark ಅಂದ್ರೆ ಬೇರೇನೂ ಅಲ್ಲ, ಇದು ಚಿನ್ನದ ಗುಣವನ್ನ ಅಳೆಯೋಕೆ ಇರೋ ಒಂದು ಅಫಿಷಿಯಲ್ ಸಿಸ್ಟಮ್. ಭಾರತ ಸರ್ಕಾರದ ಅಡಿಯಲ್ಲಿ ಬರೋ ಬ್ಯೂರೋ ಆಫ್ ಇಂಡಿಯನ್ ಸ್ಟ್ಯಾಂಡರ್ಡ್ಸ್ನಿಂದ ಮಾನ್ಯತೆ ಪಡೆದ ಖಾಸಗಿ ಕಂಪನಿಗಳು ಈ ಕೆಲಸ ಮಾಡ್ತಾ ಇವೆ. ಚಿನ್ನದ ಗುಣವನ್ನ ಅಳೆದು ಅದಕ್ಕೆ hallmark unique identification number HUID ಅಂತ ಒಂದು ಸರ್ಟಿಫಿಕೇಟ್ ಕೊಡ್ತಾರೆ. BIS hallmark ಅಂತಾನೂ ಇದನ್ನು ಕರೀತಾರೆ. ಈ Hallmark ಸರ್ಟಿಫೈಡ್ ಆದ ಚಿನ್ನಕ್ಕೆ Hallmark ಸ್ಟ್ಯಾಂಪ್ ಮತ್ತು Hallmark ಸಿಂಬಲ್ಗಳನ್ನು ಹಾಕಲಾಗುತ್ತೆ. ಇದೆಲ್ಲ ಚಿನ್ನದ ಪ್ಯೂರಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಉದಾಹರಣೆಗೆ 24 ಕ್ಯಾರೆಟ್ ಗೋಲ್ಡ್ಗೆ 999 ಅಂತ ಹೇಳ್ತಾರೆ. ಇದರ ಅರ್ಥ ಆ ಚಿನ್ನದಲ್ಲಿ 99.9% ಚಿನ್ನ ಇರುತ್ತೆ ಅಂತ ಅರ್ಥ. ಅರೆ, ಚಿನ್ನದಲ್ಲಿ 99% ಚಿನ್ನನ ಹಾಗಿದ್ರೆ ಉಳಿದಿದ್ದೇನು ಅಂತ ನೀವು ಕೇಳ್ಬೋದು. ಸ್ನೇಹಿತರೆ, ನೀವು ತುಂಬ ಸಲ ನಿಮ್ಮ ಮನೆಗಳಲ್ಲಿ ಅಥವಾ ಚಿನ್ನದ ಅಂಗಡಿಯಲ್ಲಿ KDM ಚಿನ್ನಕ್ಕೆ ಇಷ್ಟು ದುಡ್ಡು, Hallmark ಚಿನ್ನಕ್ಕೆ ಇಷ್ಟು ದುಡ್ಡು ಅನ್ನೋದನ್ನು ನೀವು ಕೇಳಿರ್ಬೋದು.
ಪೇಪರ್ಗಳಲ್ಲೂ ಕೂಡ ಓದಿರ್ಬೋದು. ಆದರೆ ಅದರ ವ್ಯತ್ಯಾಸ ಏನು? ಇಲ್ಲಿ ಹಾಲ್ಮಾರ್ಕ್ ಚಿನ್ನ ಅಂದರೆ ಅದು ಮಾನ್ಯತೆ ಪಡೆದ ಚಿನ್ನ. ಇದರಲ್ಲಿ 22 ಕ್ಯಾರೆಟ್, 18 ಕ್ಯಾರೆಟ್, 14 ಕ್ಯಾರೆಟ್ ಎಲ್ಲ ಬರ್ತವೆ. ಆದರೆ KDM ಚಿನ್ನಕ್ಕೆ ಹಾಲ್ಮಾರ್ಕ್ ಇರೋದಿಲ್ಲ. ಹಾಗಿದ್ರೆ KDM ಚಿನ್ನ ಅಂದ್ರೇನು? KDM ಚಿನ್ನ ಮೊನ್ನೆ ಮೊನ್ನೆ ತನಕ ಭಾರತದಲ್ಲಿ ಅತ್ಯಂತ ಪಾಪ್ಯುಲರ್ ಆಗಿದ್ದ ಚಿನ್ನ. ಇದಕ್ಕೆ ಹಾಲ್ ಮಾರ್ಕ್ನ ಸರ್ಟಿಫಿಕೇಟ್ ಇಲ್ಲದೆ ಹೋದರೂ ಕೂಡ ಸಾಕಷ್ಟು ಜನ ಇದನ್ನು ಖರೀದಿ ಮಾಡ್ತಾ ಇದ್ರು. ಇದರಲ್ಲಿ 92% ಚಿನ್ನ ಮತ್ತು 8% ಬೇರೆ ಲೋಹ ಬಳಸ್ತಾರೆ. ಈ ಮುಂಚೆ ಈ ಚಿನ್ನಕ್ಕೆ ಕ್ಯಾಡ್ಮಿಯಂ ಬಳಸ್ತಾ ಇದ್ರು. ಚಿನ್ನವನ್ನು ಕ್ರಾಫ್ಟಿಂಗ್ ಮಾಡೋಕೆ ಈ ಮಿಶ್ರಲೋಹ ಈಸಿ ಅನ್ನೋದು ಗೋಲ್ಡ್ ಎಕ್ಸ್ಪರ್ಟ್ಗಳ ಮಾತಾಗಿತ್ತು. ಬೆಸುಗೆ ಹಾಕೋಕೆ, ರೀಶೇಪಿಂಗ್ ಮಾಡೋಕೆ, ಡಿಸೈನ್ ಮಾಡೋಕೆ, ಅಂಟ್ ಹಾಕೋಕೆ ಈಸಿ ಅಂತ ಹೇಳ್ತಾ ಇದ್ರು. ಆದರೆ 2023ರಲ್ಲಿ ಇದನ್ನು ಭಾರತ ಸರ್ಕಾರ ಬ್ಯಾನ್ ಮಾಡ್ತು. ಈ ಕ್ಯಾಡ್ಮಿಯಂ ಟಾಕ್ಸಿಕ್ ಅಂಶಗಳನ್ನು ಒಳಗೊಂಡಿದೆ, ವಿಷಕಾರಿ ಅಂಶಗಳನ್ನು ಒಳಗೊಂಡಿದೆ, ಒಂದಷ್ಟು ಆರೋಗ್ಯ ಸಮಸ್ಯೆಗಳನ್ನು ಕೂಡ ಉಂಟು ಮಾಡೋ ಅಪಾಯ ಇದೆ ಅಂತ ಬ್ಯಾನ್ ಮಾಡಲಾಗಿತ್ತು. ಇದರ ಬದಲಾಗಿ ಜಿಂಕ್ ಮತ್ತು ಬೇರೆ ಮೆಟಲ್ ಬಳಸಬಹುದು ಅಂತ ಹೇಳಿತ್ತು. 24 ಕ್ಯಾರೆಟ್ ಚಿನ್ನ ಅಂದ್ರೇನು? ಇಷ್ಟ ಬಂದವರಿಗೆಲ್ಲ ಈ ಹೆಸರನ್ನ ಕರೆಯೋದನ್ನ ನೀವು ಕೇಳಿರ್ಬೋದು. ಅವ್ರ ಕ್ಯಾರೆಕ್ಟರ್ 24 ಕ್ಯಾರೆಟ್ ಗೋಲ್ಡ್ ಕಣ್ರಿ ಅಂತೆಲ್ಲ ಹೇಳ್ತಾ ಇರ್ತಾರೆ. ಇದರ ಅರ್ಥ ಶುದ್ಧ ಚಿನ್ನ ಅಂತ, ಯಾವುದೇ ಕಲಬೆರಕೆ ಇರಲ್ಲ ಅಂತ. ಸೊ ಹೆಸರೇ ಹೇಳೋ ಥರ ಈ ಚಿನ್ನದಲ್ಲಿ ಯಾವುದೇ ಮಿಶ್ರ ಲೋಹಗಳನ್ನ ಬಳಕೆ ಮಾಡಲ್ಲ. 99.9% ಚಿನ್ನನೇ ಇರುತ್ತೆ. ಇದೇ ಕಾರಣಕ್ಕೆ ತುಂಬಾ ಮೃದುವಾಗಿರುತ್ತೆ. ಆಭರಣ ಮಾಡೋಕ್ಕಾಗಲ್ಲ, ಅಷ್ಟು ಸಾಫ್ಟ್ ಇರುತ್ತೆ. ಇದರಲ್ಲಿ ಮಾಡಿದ್ರೆ ಬಾಳಿಕೆ ಬರಲ್ಲ. ಬಟ್ ಚಿನ್ನದ ಮೇಲೆ ಹೂಡಿಕೆ ಮಾಡೋರು, ಚಿನ್ನವನ್ನ ಆಭರಣಕ್ಕಲ್ಲದೆ ಇನ್ವೆಸ್ಟ್ಮೆಂಟ್ ಥರ, ಸಂಪತ್ತಿನ ಥರ ಖರೀದಿ ಮಾಡಿ ಇಟ್ಕೊಳ್ಳೋರು ಈ ಚಿನ್ನವನ್ನ ಖರೀದಿ ಮಾಡ್ತಾರೆ. 916 ಗೋಲ್ಡ್ ಅಂದ್ರೇನು? ನೀವು 22 ಕ್ಯಾರೆಟ್ ಗೋಲ್ಡ್ ಅನ್ನೋದನ್ನ ಕೇಳಿದಿರಲ್ವಾ, ಅದೇ ಈ 916 ಗೋಲ್ಡ್. ಹಾಲ್ ಮಾರ್ಕ್ನವರು ಇದಕ್ಕೆ 22K ಅಥವಾ 22 ಕ್ಯಾರೆಟ್ ಅಂತ ಕರೀತಾರೆ. ಇದನ್ನು ಹೆಚ್ಚಾಗಿ ಜ್ಯುವೆಲ್ರಿಗಳಲ್ಲಿ ಬಳಸ್ತಾರೆ. ಇದರಲ್ಲಿ 916 ಅನ್ನೋದು ಚಿನ್ನದ ಪ್ಯೂರಿಟಿಯನ್ನ ರೆಪ್ರೆಸೆಂಟ್ ಮಾಡುತ್ತೆ. ಅಂದರೆ 1000 ಭಾಗದಲ್ಲಿ 916 ಭಾಗ ಗೋಲ್ಡೇ ಇರುತ್ತೆ ಅಂತ. 100ಕ್ಕೆ ತಗೊಂಡ್ರೆ 91.6% ಪ್ಯೂರ್ ಗೋಲ್ಡ್, ಉಳಿದ 8.4% ಬೇರೆ ಮೆಟಲ್ ಅಂತ. ಬೇರೆ ಮೆಟಲ್ ಅಂದರೆ ಅಲ್ಲಿ ತಾಮ್ರ, ಬೆಳ್ಳಿಯನ್ನು ಯೂಸ್ ಮಾಡ್ಬೋದು. ಇವುಗಳು ಚಿನ್ನದ ಸ್ಟ್ರೆಂತ್ ಮತ್ತು ಡ್ಯೂರಬಿಲಿಟಿ ಅಂದರೆ ಬಾಳಿಕೆಯನ್ನು ಜಾಸ್ತಿ ಮಾಡ್ತವೆ. ಹೀಗಾಗಿನೇ ಡೈಲಿ ಯೂಸ್ಗೆ ಹಾಕೊಳ್ಳೋ ಆಭರಣಗಳನ್ನು ಈ ಚಿನ್ನದಲ್ಲಿ ಮಾಡಿಸ್ತಾರೆ. ಇದಕ್ಕೆ Hallmark Certification ಸಿಗುತ್ತೆ. 958 ಕ್ಯಾರೆಟ್ ಗೋಲ್ಡ್, ಇದನ್ನ BIS 958 ಅಂತಾನೂ ಕರೀತಾರೆ. ಇದರಲ್ಲಿ 95.8% ಚಿನ್ನ ಇರುತ್ತೆ. BIS 875, ಇದನ್ನ 875 ಗೋಲ್ಡ್ ಅಥವಾ 21 ಕ್ಯಾರೆಟ್ ಗೋಲ್ಡ್ ಅಂತಾನೂ ಕರೀತಾರೆ. ಇದರಲ್ಲಿ 87.5% ಚಿನ್ನ ಇರುತ್ತೆ. 18 ಕ್ಯಾರೆಟ್ ಚಿನ್ನ, ಹಾಲ್ ಮಾರ್ಕ್ನಿಂದ ಮಾನ್ಯತೆ ಪಡೆದ ಚಿನ್ನ ಇದು ಕೂಡ. ಇದನ್ನ 18K 750 ಅಂತಲೂ ಕರೀತಾರೆ. ಇದರಲ್ಲಿ 75% ಚಿನ್ನ ಇರುತ್ತೆ. ಇನ್ನುಳಿದ 25% ಈ ರೀತಿ zinc, copper, nickel, aluminium, platinum ಇದೆಲ್ಲ ಮಿಕ್ಸ್ ಮಾಡ್ತಾರೆ. 14K 585 ಕ್ಯಾರೆಟ್ ಚಿನ್ನ, ಇದನ್ನ 14 ಕ್ಯಾರೆಟ್ ಗೋಲ್ಡ್ ಅಂತಾನೂ ಕರೀತಾರೆ. ಇದರಲ್ಲಿ 58.5% ಗೋಲ್ಡ್ ಇದ್ರೆ 41.5% ಬೇರೆ ಮೆಟಲ್ಸ್ ಇರ್ತವೆ. ಉದಾಹರಣೆಗೆ ನಿಕ್ಕಲ್, ಕಾಪರ್, ಬೆಳ್ಳಿ ಮುಂತಾದವನ್ನ ಸೇರಿಸ್ತಾರೆ. ಈ ರೀತಿ ಚಿನ್ನವನ್ನ ರಿಂಗ್ಗಳಿಗೆ ಹೆಚ್ಚು ಬಳಸ್ತಾರೆ. ಇದಕ್ಕೆ ಹಾಲ್ಮಾರ್ಕ್ ಯುನಿಕ್ ಐಡೆಂಟಿಫಿಕೇಶನ್ ನಂಬರ್ ಬರುತ್ತೆ. ಹಾಲ್ಮಾರ್ಕ್ ಚೆಕ್ ಮಾಡೋದು ಹೇಗೆ? ಭಾರತ ಸರ್ಕಾರ ಹಾಲ್ಮಾರ್ಕ್ ಸ್ಕೀಮ್ ಅನ್ನ ಜಾರಿಗೆ ತಂದಿದೆ. ಅದರ ಮೂಲಕ ನಾವೊಂದಷ್ಟು ಮಾನದಂಡಗಳನ್ನ ಗಮನದಲ್ಲಿ ಇಟ್ಕೊಂಡು ಚೆಕ್ ಮಾಡಬಹುದು. BISನವರು ಸರ್ಟಿಫೈ ಮಾಡಿರೋ ಹಾಲ್ಮಾರ್ಕ್ ಗೋಲ್ಡ್ ಅನ್ನ ಮಾತ್ರ ತಗೋಬೇಕು, ಒಳ್ಳೆ ಚಿನ್ನವನ್ನ ಖರೀದಿ ಮಾಡೋ ಹಾಗಿದ್ರೆ. ಹಾಗೆ ನೋಡಿದ್ರೆ 2021ರಲ್ಲಿ ಭಾರತ ಸರ್ಕಾರ ಇದಕ್ಕೊಂದು ರೂಲ್ಸ್ ತಂದಿದೆ. ಎಲ್ಲ ಜ್ಯುವೆಲ್ರಿ ಮಾರಾಟಗಾರರು ಕೂಡ ಹಾಲ್ಮಾರ್ಕ್ ಇರೋ ಚಿನ್ನವನ್ನೇ ಮಾರಬೇಕು ಅಂತ ರೂಲ್ಸ್ ಮಾಡಿದ್ದಾರೆ. ಏಪ್ರಿಲ್ 1, 2023ರಿಂದ ಇದು ಜಾರಿ ಕೂಡ ಆಗಿದೆ. 6 ಅಂಕಿಯ ಆಲ್ಫಾ ನ್ಯೂಮೆರಿಕ್ ಕೋಡ್ ಇಲ್ಲದೆ ಇದ್ರೆ ಆ ಚಿನ್ನವನ್ನ ಮಾರೋ ಹಾಗಿಲ್ಲ. ನೀವು ಅಷ್ಟೇ ಮೋಸ ಹೋಗಬಾರ್ದು ಅಂದ್ರೆ, ಲೋ ಕ್ವಾಲಿಟಿ ಗೋಲ್ಡ್ ತಗೋಬಾರ್ದು ಅಂದ್ರೆ ಅದರಲ್ಲಿ ಹಾಲ್ಮಾರ್ಕ್ ಎಲ್ಲಿದೆ ತೋರಿಸಿ ಅಂತ ಚಿನ್ನ ಮಾರೋರ ಹತ್ರ ಕೇಳಿ. ಹಾಗಿದ್ರೆ ಹಾಲ್ಮಾರ್ಕ್ ಚಿನ್ನವನ್ನ ಪ್ರಿಫರ್ ಮಾಡೋದು ಯಾಕೆ? ಹಾಲ್ಮಾರ್ಕ್ ಚಿನ್ನಕ್ಕೆ ಯಾಕೆ ಮಹತ್ವ ಕೊಡ್ತಾರೆ ಅಂದ್ರೆ ಅದು ಚಿನ್ನದ ಶುದ್ಧತೆಗೆ ಗ್ಯಾರಂಟಿ ಕೊಡುತ್ತೆ. ನೀವು ಇದನ್ನ ಮಾರಬೇಕು ಅಂದ್ರೂ ಕೂಡ ಅದಕ್ಕೆ ತಕ್ಕದಾದ ಬೆಲೆ ನಿಮಗೆ ವಾಪಸ್ ಸಿಗುತ್ತೆ. ಬ್ಯಾಂಕ್ನಲ್ಲಿ ಅಥವಾ ನೀವು ಎಲ್ಲೇ ಅಡವಿಡೋಕೆ ಹೋದ್ರೂ ಕೂಡ ಉತ್ತಮ ಸಾಲ ಸೌಲಭ್ಯನೂ ಸಿಗುತ್ತೆ. ಹೀಗಾಗಿ ಹಾಲ್ಮಾರ್ಕ್ ಚಿನ್ನಕ್ಕೆ ಬೇರೆಯದೇ ಲೆವೆಲ್ ಇದೆ. ಇನ್ಫ್ಯಾಕ್ಟ್ ಇದನ್ನು ಬಿಟ್ಟು ಬೇರೆ ರೀತಿ ಮಾಡಿಸೋ ಚಿನ್ನಾಭರಣಗಳನ್ನ ಸರ್ಕಾರದ ಪ್ರಕಾರ ಒರಿಜಿನಲ್ ಮತ್ತು ಮಾನ್ಯತೆ ಪಡೆದ ಚಿನ್ನ ಅಂತಾನೆ ಪರಿಗಣಿಸಲ್ಲ. ಹೀಗಾಗಿನೇ ಇತ್ತೀಚೆಗೆ 9 ಕ್ಯಾರೆಟ್ ಗೋಲ್ಡ್ಗೂ ಹಾಲ್ಮಾರ್ಕ್ ಕೊಡಿ ಅಂತ ಗೋಲ್ಡ್ ಬಿಸ್ನೆಸ್ನವರು BISಗೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. 9 ಕ್ಯಾರೆಟ್ಗೂ ಹಾಲ್ಮಾರ್ಕ್ ಭಾಗ್ಯ ಈ ರೀತಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಕಾರಣ ಬೆಲೆ ಏರಿಕೆ. 2024ರ ಮೇ 21ನೇ ತಾರೀಕು ಏಷ್ಯಾದ ಅತಿ ದೊಡ್ಡ ಪ್ರೀಶಿಯಸ್ ಮೆಟಲ್ ಹಬ್ ಜವೇರಿ ಬಜಾರ್ನಲ್ಲಿ 10 ಗ್ರಾಂ ಚಿನ್ನದ ಬೆಲೆ 75,000 ರೂಪಾಯಿ ದಾಟಿತ್ತು. ಇದು ಕಳೆದ 5 ತಿಂಗಳಲ್ಲಿ 17% ಏರಿಕೆ. ಹಾಗೆ ಬೆಳ್ಳಿ ಕೂಡ ಕೆಜಿಗೆ 92,500 ರೂಪಾಯಿ ಆಗಿತ್ತು. ಇದು ಕೂಡ 6 ದಿನದಲ್ಲಿ 5.67% ಏರಿಕೆ. ಜಾಗತಿಕ ರಾಜಕೀಯದಲ್ಲಾದ ಬದಲಾವಣೆ, ಚೀನಾದಲ್ಲಿ ಚಿನ್ನಕ್ಕೆ ಬೇಡಿಕೆ ಇವೆಲ್ಲ ಈ ವ್ಯತ್ಯಾಸಕ್ಕೆ ಕಾರಣ ಆಗಿತ್ತು. ಈಗಾಗಲೇ 9 ಕ್ಯಾರೆಟ್ ಚಿನ್ನದ ಬೆಲೆ 10 ಗ್ರಾಂಗೆ 27,740 ರೂಪಾಯಿಗೂ ಮೇಲ್ ದಾಟಿದೆ. ಬರೀ 9 ಕ್ಯಾರೆಟ್ ಗೋಲ್ಡ್ಗೆ ಇಷ್ಟ ಆದ್ರೆ 18, 22, 24 ಕ್ಯಾರೆಟ್ ಗೋಲ್ಡ್ ತಗೊಳ್ಳೋದು ಹೆಂಗೆ? ಕಷ್ಟ ಆಗ್ಬಿಡುತ್ತೆ ತುಂಬಾ ಜನಕ್ಕೆ. ಈಗ ಆಲ್ರೆಡಿ 20% ಚಿನ್ನಾಭರಣಗಳ ಖರೀದಿ ಬಿದ್ದು ಹೋಗಿದೆ ರೇಟ್ ಜಾಸ್ತಿ ಆಗಿರೋ ಕಾರಣಕ್ಕಾಗಿ. ಸೊ 9 ಕ್ಯಾರೆಟ್ ಚಿನ್ನಕ್ಕೂ Hallmarking ಸರ್ಟಿಫಿಕೇಟ್ ಕೊಟ್ಟರೆ ಜನರಿಗೆ ಹೆಚ್ಚು ಆಪರ್ಚುನಿಟಿ ಸಿಗತ್ತೆ. ದುಡ್ಡು ಜಾಸ್ತಿ ಇಲ್ಲದೆ ಇರೋರಿಗೆ ಗೋಲ್ಡ್ ನೋಡಕ್ ಗೋಲ್ಡ್ ರೀತಿಯೇ ಕಾಣುತ್ತಲ್ವಾ, ಪ್ಯೂರಿಟಿ ಕಮ್ಮಿ ಆದರೂ ಕೂಡ ಅರ್ಧಕ್ಕರ್ಧ ಕಮ್ಮಿ ಬೆಲೆಗೆ ಗೋಲ್ಡ್ ಸಿಗೋಂಗಾಗತ್ತೆ. ನಿಜ, ಅಲ್ಲಿ ಕ್ವಾಲಿಟಿ ಕಮ್ಮಿ ಇರುತ್ತೆ, ಪ್ಯೂರಿಟಿ ಕಮ್ಮಿ ಇರುತ್ತೆ, ಬಟ್ ಚಿನ್ನ ಖರೀದಿ ಮಾಡೋ ಆಸೆ ಈಡೇರಿಸ್ಕೊಳ್ಬೋದಲ್ಲ. ನೆಕ್ಸ್ಟ್ ಮಾರಬೇಕಾದ್ರೂ ಕೂಡ ಅದೇ ರೇಟಿಗೆ ವಾಪಸ್ ಕೊಡ್ತಾರೆ ಒಂದು ವೇಳೆ ಮಾರೋದಂತ ಆದ್ರೆ. ಬಟ್ ಆ ಆಪರ್ಚುನಿಟಿ ಆದ್ರೂ ಸಿಗುತ್ತೆ. ಸೊ 9 ಕ್ಯಾರೆಟ್ ಅನ್ನ ಕೂಡ ಅಫಿಷಿಯಲ್ ಮಾಡಬೇಕು ಅನ್ನೋ ಬೇಡಿಕೆಯನ್ನ ಇಟ್ಟಿದ್ದಾರೆ. ದೇಶದಲ್ಲಿ ಎಷ್ಟಿದೆ ಚಿನ್ನ? ಸದ್ಯ ಭಾರತದಲ್ಲಿ 800 ಟನ್ ಚಿನ್ನ ಇದೆ. America, Germany, Italy, France, Russia, China, Switzerland, Japan ಬಿಟ್ರೆ ಭಾರತದ ಬಳಿನೇ ಅತಿ ಹೆಚ್ಚಿನ ಚಿನ್ನ ಇದೆ. ಆದರೆ ಇದು ಸರ್ಕಾರದ ಬಳಿ ಇದೆ. ಜನರು ಇದಕ್ಕಿಂತ ಹೆಚ್ಚಿನ ಚಿನ್ನವನ್ನು ಹೊಂದಿದ್ದಾರೆ. ಭಾರತೀಯರ ಬಳಿ ಒಂದು ಅಂದಾಜಿನ ಪ್ರಕಾರ 27,000 ಟನ್ ಚಿನ್ನ ಇದೆ. ಅಂದರೆ ಜಗತ್ತಿನ 11% ಚಿನ್ನ ಭಾರತೀಯರ ಹತ್ರ ಇದೆ.
ಇದು ಎಷ್ಟು ದೊಡ್ಡ ಫಿಗರ್ ಅಂದರೆ, ಅಮೆರಿಕದಲ್ಲಿ ಬ್ರೂಕ್ಲಿನ್ ಬ್ರಿಡ್ಜ್ ಅಂತ ಒಂದು ಫೇಮಸ್ ಬ್ರಿಡ್ಜ್ ಇದೆ. ಅದರ ತೂಕ 14,680 ಟನ್. ಸೊ ಆ ಬ್ರಿಡ್ಜ್ನ ತೂಕಕ್ಕಿಂತಲೂ ಡಬಲ್ ಇದೆ ನಮ್ಮ ದೇಶದ ಜನರ ಬಳಿ ಇರೋ ಚಿನ್ನ. ಅಮೆರಿಕ ಸರ್ಕಾರದ ಬಳಿ ಇರೋ ಖಜಾನೆಗಿಂತ 3 ಪಟ್ಟು ಹೆಚ್ಚು ಅಂತ ಅನ್ಕೊಳ್ಳಿ. ಸೊ ಅಷ್ಟು ಚಿನ್ನ ನಮ್ಮ ಭಾರತದ ಜನರ ಹತ್ರ ಇದೆ. ಇನ್ನು ಭೂಮಿಯಿಂದ ಮನುಷ್ಯ ಇದುವರೆಗೂ 2,44,000 ಮೆಟ್ರಿಕ್ ಟನ್ಗಿಂತಲೂ ಹೆಚ್ಚು ಚಿನ್ನವನ್ನು ಗಣಿಗಾರಿಕೆ ಮಾಡಿ ತೆಗೆದಿದ್ದಾರೆ ಅಂತ ಕೂಡ ಸಂಶೋಧನೆಗಳು ಹೇಳ್ತಾ ಇವೆ. ಅಮೆರಿಕದ ಜಿಯೋಲಾಜಿಕಲ್ ಸರ್ವೆ ಪ್ರಕಾರ ಭೂಮಿಯ ಒಳಗೆ ಇನ್ನೂ ಕೂಡ 50,000 ಟನ್ನಷ್ಟು ಚಿನ್ನ ಇದೆಯಂತೆ. ಅದೆಲ್ಲ ತೆಗೆದಾದ್ಮೇಲೆ ಚಿನ್ನ ಇರೋದಿಲ್ಲ. ಅದಕ್ಕೆ ಇದಕ್ಕೆ ಅಷ್ಟೊಂದು ಬೆಲೆ. ಚಿನ್ನದಂಥ ರೇಟ್ ಅಂತಾರಲ್ಲ, ಅದೇ ಚಿನ್ನದಂಥ ರೇಟ್. Limited supply. ರೋಡಲ್ಲಿ ಜಲ್ಲಿಕಲ್ಲೆಲ್ಲ ಬಿದ್ದಿರುತ್ತಲ್ಲ, ಆ ಥರ ಎಲ್ಲ ಕಡೆ ಚಿನ್ನ ಬಿದ್ದಿತ್ತು ಅಂತ ಹೇಳಿದ್ರೆ ಅದನ್ನು ಯಾರು ಅಷ್ಟೆಲ್ಲ ಚಂದ ಮಾಡಿ ರಿಂಗ್ ಮಾಡ್ಕೊಂಡು ಸರ ಮಾಡ್ಕೊಂಡು ಹಾಕೊಳ್ತಾರೆ ಅಲ್ವಾ? ಅದಕ್ಕೆ ಯಾಕಷ್ಟು ಬೆಲೆ ಅಂದರೆ ನೋಡೋಕ್ಕೂ ಚೆನ್ನಾಗಿ ಕಾಣುತ್ತೆ, ಜೊತೆಗೆ ಅದು ಲಿಮಿಟೆಡ್ ಸಪ್ಲೈ ಇದೆ ಅಂತ. ಅದು ನಿರಂತರವಾಗಿ ಸೂರ್ಯನ ಬೆಳಕು ಥರ ಎಂಡ್ಲೆಸ್ ಆಗಿ ಸಿಗ್ತಾನೆ ಇರೋದಿಲ್ಲ, ಖಾಲಿ ಆಗುತ್ತೆ ಒಂದಲ್ಲ ಒಂದಿನ. ಯಾರ ಹತ್ರ ಇದೆಯೋ ಅವರೇ ಮಾಲೀಕರಾಗಿರ್ತಾರೆ, ಇನ್ನೊಬ್ರಿಗೆ ಆಸೆ ಶುರುವಾಗುತ್ತೆ. ಸೊ ಅದಕ್ಕೆ ಬೇಡಿಕೆ ಇದ್ದೇ ಇರುತ್ತೆ. ಲಿಮಿಟೆಡ್ ಸಪ್ಲೈ ಇದೆ ಅನ್ನೋ ಕಾರಣಕ್ಕೋಸ್ಕರನೇ ಅದಕ್ಕೆ ಅಷ್ಟೊಂದು ಡಿಮಾಂಡ್ ಮತ್ತು ಬೆಲೆ.